ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಡೀ ಪ್ರಪಂಚ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅಂದ್ರೆ ಯಾಕೆ ಒಂದು ಕ್ಷಣ ಬೆಚ್ಚಿ ಬೀಳುತ್ತೆ ಗೊತ್ತಾ? ಕೇವಲ ಅವರ ಹತ್ರ ಇರುವ ಅಣ್ವಸ್ತ್ರಗಳಿಗಾಗಿ ಅಲ್ಲ, ಅಥವಾ ಅವರ ಸೇನಾ ಬಲಕ್ಕಾಗಿಯೂ ಅಲ್ಲ. ಜಗತ್ತು ಪುಟಿನ್ ಅವರಿಗೆ ಭಯ ಪಡೋದು ಮತ್ತು ಅದೇ ಸಮಯದಲ್ಲಿ ಒಂದು ರೀತಿಯ ಗೌರವವನ್ನ ನೀಡೋದು ಅವರ ಆಟಿಟ್ಯೂಡ್ ಮತ್ತು ಟೈಮಿಂಗ್ ಆಗಿ. ನಿನ್ನೆ ನಡೆದ ಘಟನೆಗೆ ಇದಕ್ಕೆ ಸಾಕ್ಷಿಯಾಗಿದೆ. ಒಂದೆಡೆ ಟರ್ಕಿಯ ಅಧ್ಯಕ್ಷ ಎರ್ಡೋನ್ ಜೊತೆಗೆ ಶಾಂತಿ ಮಾತುಕತೆ ನಡೀತಾಗಿದೆ. ಇಬ್ಬರು ನಾಯಕರು ನಗ್ತಾ ಫೋಟೋಗೆ ಪೋಸ್ ಅನ್ನ ಕೊಡ್ತಾಗಿದ್ದಾರೆ. ಆದ್ರೆ ಅದೇ ಸಮಯದಲ್ಲಿ ಅತ್ತ ಉಕ್ರೇನಿನ ಬಂದರಿನಲ್ಲಿ ನಿಂತಿದ್ದ ಟರ್ಕಿಯ ಹಡಗುಗಳು ಧ್ವಂಸವಾಗ್ತಾಗಿದ್ವು. ಇದನ್ನೇ ನಾವು ಪುಟಿನ್ ಅವರ ಕಾಂಪ್ಲೆಕ್ಸ್ ಸ್ಟ್ರಾಟಜಿ ಅಂತ ಕರೆಯೋದು. ಶಾಂತಿಯ ಮಾತನ್ನ ಆಡ್ತಲೇ ಎದುರಾಳಿಗೆ ಎಚ್ಚರಿಕೆ ಕೊಡುವ ಪರಿ ಇದು. ಆದರೆ ಈ ಸೀರಿಯಸ್ ವಿಷಯದ ಮಧ್ಯೆ ನಮ್ಮ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಎಲ್ಲಿಂದ ಬಂದ, ಅವನಿಗೇನಾಯ್ತೋ ಗೊತ್ತಿಲ್ಲ. ಜಗತ್ತಿನ ಮುಂದೆ ಮತ್ತೊಮ್ಮೆ ಪಾಕಿಸ್ತಾನ ಯಾಕೆ ನಗೆಪಾಟಲಿಗೆ ಈಡಾಯ್ತೋ ಗೊತ್ತಿಲ್ಲ. ಟರ್ಕಿಶ್ ಹಡಗುಗಳನ್ನ ರಷ್ಯಾ ಹೊಡೆದುರುಳಿಸಿದ್ದು ಯಾಕೆ, ಇದರ ಹಿಂದೆ ಇರುವ ಆಳವಾದ ರಾಜಕೀಯವಾದ್ರೂ ಏನು, ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ಈ ಸೀರಿಯಸ್ ಮ್ಯಾಟರ್ನಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಕತೆಯನ್ನ ಕೇಳಿದ್ರೆ ನಿಮಗೂ ಕೂಡ ನಗು ತಡ್ಕೊಳಕ್ಕಾಗಲ್ಲ. ಜಗತ್ತು ಟರ್ಕಿ ಮತ್ತು ರಷ್ಯಾದ ನಡುವಿನ ಗಂಭೀರ ಬಿಕ್ಕಟ್ಟಿನ ಬಗ್ಗೆ ಚರ್ಚೆಯನ್ನ ಮಾಡ್ತಾಗಿದ್ರೆ ಶಹಬಾಜ್ ಶರೀಫ್ ಮಾತ್ರ ತಾನು ಹೀರೋ ಆಗಕ್ಕೆ ಹೋಗಿ ಜೋಕರ್ ಆಗ್ಬಿಟ್ಟ. ನಡೆದದ್ದು ಇಷ್ಟೇ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಮೀಟಿಂಗ್ ಟೈಮ್ನಲ್ಲಿ ಅಥವಾ ಇನ್ಯಾವುದೋ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪುಟಿನ್ ಸಿಕ್ಕಾಗ ಫೋಟೋ ತೆಗೆಸಿಕೊಳ್ಳೋಕೆ ಈ ಪಾಕಿಸ್ತಾನಿ ನಾಯಕರು ಪಡುವ ಪಾಡು ಇದೆಯಲ್ಲ, ಅದೊಂಥರ ನಾಯಿ ಪಾಡು ಅಂತಾನೆ ಹೇಳ್ಬಹುದು. ರಷ್ಯಾದ ಸರ್ಕಾರಿ ಮಾಧ್ಯಮ ಆರ್ ಟಿ ನ್ಯೂಸ್ ಒಂದು ಪೋಸ್ಟ್ ಅನ್ನು ಹಾಕಿತ್ತು. ಅದರಲ್ಲಿ ಶರೀಫ್ ಪುಟಿನ್ ಜೊತೆಗೆ ಮೀಟಿಂಗ್ಗೆ ಕಾಯುತ್ತಾ ಇರುವ ಮತ್ತು ಏನೋ ಮಾತನಾಡಲು ಪ್ರಯತ್ನಿಸ್ತಾ ಇರುವ ದೃಶ್ಯ ಇತ್ತು. ಆದ್ರೆ ಜನರ ಟ್ರೋಲಿಂಗ್ ಮತ್ತು ರಿಯಾಕ್ಷನ್ ಅನ್ನ ನೋಡಿ ಆರ್ ಟಿ ಆ ಪೋಸ್ಟ್ ಅನ್ನೇ ಡಿಲೀಟ್ ಮಾಡ್ತು. ಅರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ದೇಶದ ಪ್ರಧಾನಮಂತ್ರಿಯ ವಿಡಿಯೋವನ್ನ ಇನ್ನೊಂದು ದೇಶದ ಮೀಡಿಯಾ ಹಾಕಿ ನಂತರ ಛೇ ಇದು ಬೇಡ ಆಗಿತ್ತು ಅಂತ ಡಿಲೀಟ್ ಮಾಡುತ್ತೆ ಅಂದ್ರೆ ಆ ದೇಶದ ಇಂಟರ್ನ್ಯಾಷನಲ್ ಇಮೇಜ್ ಎಲ್ಲಿದೆ ಅಂತ. ಇದನ್ನೇ ಹೇಳೋದು ಬಡವನ ಕೋಪ ದವಡೆಗೆ ಮೂಲ ಅಂತ. ಆದ್ರೆ ಇಲ್ಲಿ ಕೋಪ ಅಲ್ಲ, ಬಡವನ ಬಿಲ್ಡಪ್ ನಗೆಪಾಟಲಿಗೆ ಮೂಲ ಅಂತ ಹೇಳ್ಬಹುದು. ಇನ್ನೊಂದು ಕ್ಲಿಪ್ ವೈರಲ್ ಕೂಡ ಆಗಿತ್ತು. ಅದರಲ್ಲಿ ಪುಟಿನ್ ಅವರು ಆರ್ ಟಿ ಜರ್ನಲಿಸ್ಟ್ಗೆ ಕಣ್ಣನ್ನ ಹೊಡಿತಾರೆ. ಇದ್ರ ಅರ್ಥ ಏನ್ ಗೊತ್ತಾ? ಬಿಡ್ರಪ್ಪ ಪಾಪ ಬಡಪಾಯಿ, ಜಾಸ್ತಿ ರೇಗಿಸ್ಬೇಡಿ, ಈಗಾಗಲೇ ಸಾಕಷ್ಟು ಅವಮಾನ ಆಗಿದೆ ಅಂತ ಹೇಳಿದಾಗಿತ್ತದು. ಪಾಕಿಸ್ತಾನ ಅಂದ್ಕೊಂಡಿತ್ತು ಟರ್ಕಿ ತಮ್ಮ ಬೆನ್ನಿಗೆ ನಿಲ್ಲುತ್ತೆ, ಎರಡೋ ಆನ್ ತಮ್ಮನ್ನ ಕಾಪಾಡ್ತಾರೆ ಅಂತ. ಆದ್ರೆ ಎರಡೋ ಆನ್ ಸ್ಥಿತಿಯೇ ಈಗ ಅತಂತ್ರವಾಗಿದೆ ಅಂದ್ಮೇಲೆ ಪಾಕಿಸ್ತಾನದ ಕತೆ ಕೇಳೋರ್ಗ್ಯಾರೋ ಅಲ್ವಾ? ಈಗ ಸ್ವಲ್ಪ ಸೀರಿಯಸ್ ವಿಷಯವನ್ನ ಮಾತಾಡೋಣ.
ನಿನ್ನೆ ಅಥವಾ ಮೊನ್ನೆ ನಡೆದ ಘಟನೆ ಇದು. ಒಡೆಸ್ಸಾ ಎಂಬುದು ಉಕ್ರೇನಿನ ಪ್ರಮುಖ ಬಂದರು. ಅಲ್ಲಿ ಟರ್ಕಿಗೆ ಸೇರಿದ ಕೆಲವು ನಾಗರಿಕ ಸರಕು ಸಾಗಣೆ ಹಡಗುಗಳು ಲಂಗರು ಹಾಕಿದ್ವು. ಈ ಹಡಗುಗಳು ಅಲ್ಲಿ ಧಾನ್ಯ ಅಥವಾ ಸರಕುಗಳನ್ನ ತುಂಬಿಸಿಕೊಳ್ಳಲು ನಿಂತಿದ್ವು. ಆದ್ರೆ ಇದಕ್ಕಿದ್ದಂತೆ ರಷ್ಯಾದ ಮಿಸೈಲ್ ಮತ್ತು ಡ್ರೋನ್ ದಾಳಿಗಳು ಶುರುವಾದ್ವು. ಸಾಮಾನ್ಯವಾಗಿ ರಷ್ಯಾ ಮಿಲಿಟರಿ ಟಾರ್ಗೆಟ್ಗಳ ಮೇಲೆ ದಾಳಿಯನ್ನ ಮಾಡುತ್ತೆ. ಆದ್ರೆ ಈ ಬಾರಿ ಪುಟಿನ್ ಅವರ ಟಾರ್ಗೆಟ್ ಸ್ಪಷ್ಟವಾಗಿತ್ತು, ಟರ್ಕಿಶ್ ಹಡಗುಗಳು. ನೀವು ವಿಡಿಯೋದಲ್ಲಿ ನೋಡಿರಬಹುದು ಹೇಗೆ ಆ ಹಡಗುಗಳು ಹೊತ್ತಿ ಉರಿದ್ವು ಅಂತ. ಇದು ಕೇವಲ ಆಕಸ್ಮಿಕವಾಗಿ ನಡೆದ ದಾಳಿಯಲ್ಲ ಸ್ನೇಹಿತರೆ, ಇದನ್ನ ಕೊಲ್ಯಾಟರಲ್ ಡ್ಯಾಮೇಜ್ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ರಷ್ಯಾ ಆ ಹಡಗುಗಳನ್ನ ಆರಿಸಿ ಆರಿಸಿ ಹೊಡೆದಿದೆ. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಪುಟಿನ್ ಮತ್ತು ಎರ್ಡೋಗನ್ ಇಬ್ಬರು ಸ್ನೇಹಿತರು ಅಂತ ಹೇಳ್ಕೊಳ್ತಾರೆ. ಎರ್ಡೋಗನ್ ಅವರು ಪುಟಿನ್ ಅವರನ್ನ ಟರ್ಕಿಗೆ ಆಹ್ವಾನಿಸ್ತಾರೆ. ಹೀಗಿರುವಾಗ ಪುಟಿನ್ ಯಾಕೆ ಟರ್ಕಿಯ ಹಡಗುಗಳನ್ನೇ ಟಾರ್ಗೆಟ್ ಮಾಡಿದ್ರು? ಇದಕ್ಕೆ ಉತ್ತರ ಬೇಕಂದ್ರೆ ನಾವು ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗ್ಲೇಬೇಕು ಸ್ನೇಹಿತರೆ. ಕಪ್ಪು ಸಮುದ್ರ ಅನ್ನೋದು ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಪ್ರಮುಖ ರಣರಂಗ. ಈ ಸಮುದ್ರದಿಂದ ಹೊರಗಡೆ ಬರಬೇಕಂದ್ರೆ ಅಥವಾ ಒಳಗಡೆ ಹೋಗಬೇಕು ಅಂದ್ರೆ ಕೇವಲ ಎರಡೇ ಎರಡು ದಾರಿಗಳಿವೆ. ಅವೇ ಬಾಸ್ಪರಸ್ ಜಲಸಂಧಿ ಮತ್ತು ಡಾರ್ಡನೆಲೆಸ್ ಜಲಸಂಧಿ. ಈ ಎರಡೂ ಜಲಸಂಧಿಗಳ ಕೀಲಿಕೈ ಇರೋದು ಟರ್ಕಿಯ ಕೈಯಲ್ಲಿ. ಇದನ್ನ ಮಾಂಟ್ರಕ್ಸ್ ಕನ್ವೆನ್ಷನ್ ಅಂತ ಕರೀತಾರೆ. ಇದರ ಪ್ರಕಾರ ಯುದ್ಧದ ಸಮಯದಲ್ಲಿ ಯಾವ ಹಡಗು ಒಳಗೆ ಬರಬೇಕು, ಯಾವುದು ಬರಬಾರದು ಅಂತ ನಿರ್ಧರಿಸುವ ಅಧಿಕಾರ ಟರ್ಕಿಗೆ ಇದೆ. ಟರ್ಕಿ ತಾನು ತಟಸ್ಥ ಅಂತ ಹೇಳ್ಕೊಂಡು ಬರ್ತಾಗಿದೆ. ಆದ್ರೆ ಇತ್ತೀಚೆಗೆ ಏನಾಯ್ತು ಅಂದ್ರೆ, ಉಕ್ರೇನ್ ತನ್ನ ನೇವಲ್ ಡ್ರೋನ್ಗಳನ್ನ ಬಳಸಿ ರಷ್ಯಾದ ತೈಲ ಹಡಗುಗಳ ಮೇಲೆ ದಾಳಿಯನ್ನ ನಡೆಸಲು ಶುರು ಮಾಡ್ತು. ರಷ್ಯಾದ ಶಾಡೋ ಫ್ಲೀಟ್ ಅಂತ ಕರೆಯಲ್ಪಡುವ ಆಯಿಲ್ ಟ್ಯಾಂಕರ್ಗಳು ಈ ಟರ್ಕಿಯ ಕಂಟ್ರೋಲ್ನಲ್ಲಿರುವ ಜಲಸಂಧಿಯ ಮೂಲಕ ಹಾದು ಹೋಗುವಾಗ ಉಕ್ರೇನ್ ಅವುಗಳ ಮೇಲೆ ದಾಳಿಯನ್ನ ಮಾಡಿತ್ತು. ಉದಾಹರಣೆಗೆ ವಿರಾಟ್ ಅನ್ನೋ ಟ್ಯಾಂಕರ್ ಮತ್ತು ಕೈರಸ್ ಅನ್ನೋ ಟ್ಯಾಂಕರ್ ಮೇಲೆ ದಾಳಿ ನಡೀತು. ಪುಟಿನ್ ಅವರ ವಾದ ಇಷ್ಟೇ, ನೋಡು ಎರ್ಡೋಗನ್, ನಿನ್ನ ಜಾಗದಲ್ಲಿ ಅಂದ್ರೆ ಟರ್ಕಿಯ ಸಮುದ್ರ ವಲಯದಲ್ಲಿ ನನ್ನ ಹಡಗುಗಳ ಮೇಲೆ ಉಕ್ರೇನ್ ದಾಳಿಯನ್ನ ಮಾಡ್ತಾಗಿದೆ. ನೀನು ಸುಮ್ಮನೆ ಕಣ್ಮುಚ್ಕೊಂಡು ಕೂತಿದ್ಯಾ, ನೀನು ನ್ಯೂಟ್ರಲ್ ಅಂತ ಹೇಳಿದ್ಯಾ, ಆದ್ರೆ ಪರೋಕ್ಷವಾಗಿ ಉಕ್ರೇನ್ಗೆ ಸಪೋರ್ಟ್ ಅನ್ನ ಮಾಡ್ತಾ ಇದೀಯಾ, ತಗೋ ಹಾಗಾದ್ರೆ ಅಂತ ಹೇಳಿ ಉಕ್ರೇನಿನ ಪೋರ್ಟ್ನಲ್ಲಿ ನಿಂತಿದ್ದ ಟರ್ಕಿಯ ಹಡಗುಗಳನ್ನೇ ಉಡಾಯಿಸಿಬಿಟ್ರು. ಇದು ಪುಟಿನ್ ಅವರ ಎಚ್ಚರಿಕೆಯ ಗಂಟೆ. ನನ್ನ ತಂಟೆಗೆ ಬಂದ್ರೆ ನಾನು ನಿನ್ನ ವ್ಯಾಪಾರವನ್ನೇ ಮುಗಿಸ್ತೀನಿ ಅನ್ನೋ ಮೆಸೇಜ್ ಇದು. ಸ್ನೇಹಿತರೆ, ಈ ದಾಳಿ ನಡೆದ ತಕ್ಷಣ ಏನಾಯ್ತು ಗೊತ್ತಾ? ನಾವು ಅಂದ್ಕೊಳ್ಬಹುದು ಟರ್ಕಿ ಕೋಪಗೊಂಡು ರಷ್ಯಾ ವಿರುದ್ಧ ಯುದ್ಧವನ್ನ ಸಾರುತ್ತೆ ಅಥವಾ ಜೋರಾಗಿ ಬೈಯುತ್ತೆ ಅಂತ. ಹ್ಮ್ ಹ್ಮ್ ಆಗಿದ್ದೆ ಬೇರೆ. ದಾಳಿ ನಡೆದ ಕೆಲವೇ ಗಂಟೆಗಳಲ್ಲಿ ಎರ್ಡೋಗನ್ ಅವರ ಸ್ಟೇಟ್ಮೆಂಟ್ ಬಂತು. ಅದರಲ್ಲಿ ಅವರು ಏನ್ ಹೇಳಿದ್ರು ಅಂದ್ರೆ, ನನ್ನ ಆತ್ಮೀಯ ಗೆಳೆಯ ಪುಟಿನ್ ಅವರು ಆದಷ್ಟು ಬೇಗ ಟರ್ಕಿಗೆ ಭೇಟಿ ನೀಡಲಿದ್ದಾರೆ. ಅವರು ನನಗೆ ಪ್ರಾಮಿಸ್ ಮಾಡಿದ್ದಾರೆ, ಶಾಂತಿ ಮಾತುಕತೆ ತುಂಬಾ ಹತ್ತಿರದಲ್ಲಿದೆ, ನಾವೆಲ್ಲರೂ ಒಂದಾಗಿರೋಣ ಅಂತ. ನೋಡಿ ವಿಪರ್ಯಾಸ ಹೇಗಿದೆ ಅಂತ.
ತಮ್ಮದೇ ದೇಶದ ಹಡಗುಗಳನ್ನ ಹೊಡೆದುರುಳಿಸಿದ್ರೂ ಎರ್ಡೋಗನ್ ಅವರು ಪುಟಿನ್ನ ಕಾಲು ಹಿಡಿಯುವ ಮಟ್ಟಕ್ಕೆ ಇಳಿದಿದ್ದಾರೆ. ಇದನ್ನೇ ನಾನು ಆರಂಭದಲ್ಲಿ ಹೇಳಿದ್ದು. ಇದುವೇ ಪುಟಿನ್ ಅವರ ಫಿಯರ್ ಫ್ಯಾಕ್ಟರ್. ಎರ್ಡೋಗನ್ ಅವರಿಗೆ ಚೆನ್ನಾಗ್ ಗೊತ್ತು ಈಗ ಪುಟಿನ್ ವಿರುದ್ಧ ಹೋದ್ರೆ ಏನಾಗುತ್ತೆ ಅಂತ. ಯಾಕೆ ಎರ್ಡೋಹನ್ನಿಗೆ ಬೆಕ್ಕಿನ ಮರಿತರ ಆಡ್ತಾಗಿದ್ದಾರೆ? ಯಾಕಂದ್ರೆ ಟರ್ಕಿಯನ್ನ ಮಂಡಿಯೂರುವಂತೆ ಮಾಡಲು ಪುಟಿನ್ ಬಳಿ ಒಂದಲ್ಲ ಎರಡಲ್ಲ ಐದು ಪ್ರಮುಖ ಅಸ್ತ್ರಗಳಿವೆ. ಮೊದಲನೇದು ಆರ್ಥಿಕ ಹೊಡೆತ. ಟರ್ಕಿಯ ಆರ್ಥಿಕ ಪರಿಸ್ಥಿತಿ ಈಗಾಗಲೇ ವೆಂಟಿಲೇಟರ್ ಮೇಲಿದೆ, ಹಣದುಬ್ಬರ ಗಗನಕ್ಕೇರಿದೆ. ಇಂತಹ ಸಮಯದಲ್ಲಿ ರಷ್ಯಾ ಟರ್ಕಿಯ ಹಡಗುಗಳ ಮೇಲೆ ದಾಳಿಯನ್ನ ಮುಂದುವರಿಸಿದ್ರೆ ಇನ್ಶೂರೆನ್ಸ್ ಕಂಪನಿಗಳು ಟರ್ಕಿಶ್ ಹಡಗುಗಳಿಗೆ ಇನ್ಶೂರೆನ್ಸ್ ಕೊಡೋದನ್ನು ಸಹ ನಿಲ್ಲಿಸ್ತವೆ ಅಥವಾ ಪ್ರೀಮಿಯಂ ಅನ್ನೋದು ದುಬಾರಿಯಾಗತ್ತೆ. ಟರ್ಕಿಯ ವ್ಯಾಪಾರ ನಿಂತು ಹೋಗುತ್ತೆ. ಇದನ್ನ ಎರ್ಡೋಗನ್ ತಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇದಲ್ಲದೆ ಎನರ್ಜಿ ಮತ್ತು ಗ್ಯಾಸ್, ಟರ್ಕಿಗೆ ಬೇಕಾಗಿರೋ ಅರ್ಧದಷ್ಟು ಗ್ಯಾಸ್ ಬರೋದು ರಷ್ಯಾದಿಂದಲೇ, ಅದು ಕೂಡ ಟರ್ಕ್ ಸ್ಟ್ರೀಮ್ ಪೈಪ್ಲೈನ್ನ ಮೂಲಕ. ಚಳಿಗಾಲ ಬರ್ತಾಗಿದೆ, ಜನರಿಗೆ ಮನೆ ಬಿಸಿ ಇಡಲು ಗ್ಯಾಸ್ ಬೇಕು. ಪುಟಿನ್ ಏನಾದ್ರೂ ವಾಲ್ವ್ ಬಂದ್ ಮಾಡಿದ್ರೆ ಟರ್ಕಿಯ ಜನ ಎರ್ಡೋಗನ್ ವಿರುದ್ಧವೇ ದಂಗೆಯನ್ನ ಹೇಳ್ತಾರೆ. ಇದಲ್ಲದೆ ಗ್ಯಾಸ್ ಹಬ್ನ ಕನಸು. ಎರ್ಡೋಗನ್ ಅವರಿಗೆ ಒಂದು ದೊಡ್ಡ ಕನಸಿದೆ, ಇಡೀ ಯುರೋಪಿಗೆ ಗ್ಯಾಸ್ ಸಪ್ಲೈ ಮಾಡುವ ಹಬ್ ಆಗಿ ಟರ್ಕಿ ಬದಲಾಗಬೇಕು ಅಂತ. ಅಂದ್ರೆ ರಷ್ಯಾದಿಂದ ಗ್ಯಾಸ್ ಅನ್ನ ತಗೊಂಡು ಅದನ್ನ ಯುರೋಪಿಗೆ ಮಾರಿ ಕಮಿಷನ್ ಹೊಡೆಯುವ ಪ್ಲಾನ್ ಇದು. ಈ ಪ್ಲಾನ್ ಸಕ್ಸಸ್ ಆಗ್ಬೇಕು ಅಂದ್ರೆ ಪುಟಿನ್ ಅವರ ಆಶೀರ್ವಾದ ಬೇಕೇ ಬೇಕು. ಇದಲ್ಲದೆ ಅಣುಸ್ಥಾವರ, ಟರ್ಕಿಯ ಮೊದಲ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಕ್ಯೂ ಅನ್ನೋದನ್ನ ರಷ್ಯಾದ ಕಂಪನಿ ರೋಸಾಟಮ್ ಕಟ್ಟಿಸಿಕೊಡ್ತಾಗಿದೆ. ಟರ್ಕಿಯ ಹತ್ತು ಪರ್ಸೆಂಟ್ ಎಲೆಕ್ಟ್ರಿಸಿಟಿ ಇದರಿಂದಲೇ ಬರಬೇಕು. ಈಗ ರಷ್ಯಾ ಕೆಲಸ ನಿಲ್ಲಿಸಿದ್ರೆ ಕರೆಂಟ್ ಇಲ್ಲದೆ ಟರ್ಕಿ ಕತ್ತಲಲ್ಲಿ ಇರಬೇಕಾಗತ್ತೆ. ಇದಲ್ಲದೆ ವೈಯಕ್ತಿಕ ಸೀಕ್ರೆಟ್ಸ್ಗಳು ಸಹ ಇವೆ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೆ ನೆನಪಿರಬಹುದು, ಕೆಲವು ವರ್ಷಗಳ ಹಿಂದೆ ಟರ್ಕಿ ರಷ್ಯಾದ ಜೆಟ್ ಒಂದನ್ನ ಹೊಡೆದುರುಳಿಸಿತ್ತು. ಆಗ ಪುಟಿನ್ ಸುಮ್ಮನೆ ಕೂರ್ಲಿಲ್ಲ. ಎರ್ಡೋಗನ್ ಮತ್ತು ಅವರ ಮಗ ಐಸಿಸ್ ಉಗ್ರರ ಹತ್ರ ಕದ್ದಿದ್ದಂತಹ ಆಯಿಲ್ ಅನ್ನ ಹೇಗೆ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಿ ದುಡ್ಡು ಮಾಡ್ತಾ ಇದ್ದಾರೆ ಅನ್ನೋ ಸಾಕ್ಷಿಗಳನ್ನ ಜಗತ್ತಿನ ಮುಂದೆ ಇಟ್ಟಿದ್ರು. ಈಗಲೂ ಅಷ್ಟೇ, ಎರ್ಡೋಗನ್ ಅವರ ಅಳಿಯನ ಕಂಪನಿ ಬೈರಕ್ತರ್ ಯುದ್ಧದಲ್ಲಿ ಹೇಗೆ ಲಾಭ ಮಾಡ್ಕೊಳ್ತಿದೆ ಅನ್ನೋದು ಪುಟಿನ್ಗೆ ಚೆನ್ನಾಗೊತ್ತು. ಎಲ್ಲಿ ತಮ್ಮ ಬಂಡವಾಳ ಬಯಲಾಗುತ್ತೋ ಅನ್ನೋ ಭಯ ಎರ್ಡೋಗನ್ಗೆ ಇದೆ. ಸ್ನೇಹಿತರೆ, ಇಲ್ಲಿ ನಾವು ಪುಟಿನ್ ಅವರ ಯುದ್ಧ ತಂತ್ರವನ್ನ ಮೆಚ್ಚಲೇಬೇಕು. ಅವರು ಟರ್ಕಿಯ ನೆಲದ ಮೇಲೆ ದಾಳಿ ಮಾಡಲಿಲ್ಲ, ಟರ್ಕಿಯ ನೇವಿ ಮೇಲೂ ದಾಳಿ ಮಾಡಲಿಲ್ಲ. ಅವರು ಹೊಡೆದಿದ್ದು ಉಕ್ರೇನ್ ಪೋರ್ಟ್ನಲ್ಲಿ ನಿಂತಿದ್ದ ಟರ್ಕಿಶ್ ಪ್ರೈವೇಟ್ ಹಡಗುಗಳಿಗೆ. ಇದರಿಂದ ಏನಾಯ್ತೇಳಿ? ಮೆಸೇಜ್ ಟರ್ಕಿಗೆ ತಲುಪ್ತು. ಆದ್ರೆ ಇದು ಯುದ್ಧ ಘೋಷಣೆಯಾಗಿರ್ಲಿಲ್ಲ. ಎರ್ಡೋಗನ್ಗೆ ಇದು ಗೊತ್ತಾಯ್ತು, ಇದು ಕೇವಲ ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಅಂತ. ಅದಕ್ಕೆ ಅವರು ತಕ್ಷಣ ಲೈನ್ಗೆ ಬಂದ್ರು. ನಾವು ರಷ್ಯಾ ಉಕ್ರೇನ್ ನಡುವೆ ಶಾಂತಿಯನ್ನ ಮಾಡಿಸ್ತೀವಿ, ಮೀಡಿಯೇಟರ್ ಆಗ್ತೀವಿ ಅಂತ ಹೇಳೋಕೆ ಶುರು ಮಾಡಿದ್ರು. ಆದ್ರೆ ವಾಸ್ತವ ಏನಂದ್ರೆ ಪುಟಿನ್ ಅವರಿಗೆ ಚೆನ್ನಾಗ್ ಗೊತ್ತು ಟರ್ಕಿಯನ್ನ ಎಷ್ಟು ನಂಬೇಕು ಅಂತ. ಎರ್ಡೋಗನ್ ಅವರು ಯುರೋಪಿಯನ್ ಯೂನಿಯನ್ಗೆ ಸೇರಲು ಒದ್ದಾಡ್ತಾಗಿದ್ದಾರೆ, ಅದಕ್ಕಾಗಿ ರಷ್ಯಾವನ್ನ ಬಳಸ್ಕೊಳ್ತಾಗಿದ್ದಾರೆ. ಆದ್ರೆ ಈಗ ಪುಟಿನ್ ನನ್ನ ಹತ್ರ ಆಟ ನಡೆಯಲ್ಲ ಅಂತ ನೇರವಾಗಿ ತೋರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಕೊನೆದಾಗಿ ಹೇಳಬೇಕು ಅಂದ್ರೆ ಈ ಇಡೀ ಎಪಿಸೋಡ್ನಲ್ಲಿ ಮೂರು ವಿಷಯಗಳು ಕ್ಲಿಯರ್ ಆದವು. ಒಂದು, ರಷ್ಯಾ ತನ್ನ ಹಿತಾಸಕ್ತಿಗೆ ಧಕ್ಕೆ ಬಂದ್ರೆ ಯಾರನ್ನೂ ಎಂತಹ ಸ್ನೇಹಿತನನ್ನೂ ಬಿಡಲ್ಲ ಅನ್ನೋದು. ಇನ್ನು ಎರಡನೇದು, ಎರ್ಡೋನ್ ಅವರ ಖಲೀಫಾ ಆಗುವ ಕನಸು ಪುಟಿನ್ ಅವರ ದಯೆಯ ಮೇಲೆಯೇ ನಿಂತಿದೆ ಅನ್ನೋದು. ಮತ್ತು ಮೂರನೇದು, ಈ ದೊಡ್ಡವರ ಆಟದಲ್ಲಿ ಪಾಕಿಸ್ತಾನದಂತಹ ದೇಶಗಳು ಸುಮ್ಮನೆ ಬಂದು ಕಾಮಿಡಿ ಪೀಸ್ಗಳಾಗಿ ಹೋಗ್ತವೆ ಅಂತ. ಶಹಬಾಜ್ ಶರೀಫ್ ಟರ್ಕಿಯನ್ನ ನಂಬ್ಕೊಂಡು ಏನೋ ಮಾಡಕ್ ಹೋದ, ಆದ್ರೆ ಈಗ ಟರ್ಕಿಯೇ ರಷ್ಯಾದ ಮುಂದೆ ಮಂಡಿಗೂರುವಾಗ ಪಾಕಿಸ್ತಾನದ ಗತಿ ಏನಾಗಿರ್ಬೇಡ? ನಿಮ್ಗೆ ಈ ಪುಟಿನ್ ಅವರ ಸ್ಟ್ರಾಟಜಿ ಬಗ್ಗೆ ಏನನ್ಸುತ್ತೆ? ಎರ್ಡೋಗನ್ ನಿಜವಾಗ್ಲೂ ಶಾಂತಿ ಸ್ಥಾಪನೆ ಮಾಡ್ತಾರಾ ಅಥವಾ ಇದು ಕೇವಲ ನಾಟಕನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.